ನಾವು ಯಾವ ಪಕ್ಷದ ಪರವೂ ಅಲ್ಲ. ನಾವು ಯಾರ ಗುಲಾಮರೂ ಅಲ್ಲ. ನಾವು ರೈತರು, ಕಾರ್ಮಿಕರು, ನೊಂದವರ ಪರ. ನಾವು ರೈತ ಪರ ಹೋರಾಟಗಾರರು. ಧರ್ಮ, ಜಾತಿ ಎಲ್ಲೆ ಮೀರಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ನಾವು ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಬದ್ಧ. ನಮ್ಮ ಚಾನೆಲ್ ನಿಮ್ಮ ಜೊತೆ. KGN news Hukkeri YouTube channel, Mohammed Ali Badkar ಸಾರಥ್ಯದಲ್ಲಿ. ಬನ್ನಿ, ಕೈ ಜೋಡಿಸಿ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ, ಕೆಜಿಎನ್ ಹುಕ್ಕೇರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ತವಾಡ ಗ್ರಾಮ ಪಂಚಾಯಿತಿ ಅಡಿಯಲ್ಲಿ ಬರುವ S.D.M.C. ಶಾಲೆಯಲ್ಲೂ ಕೂಡ ನುಂಗಪ್ಪಗಳದ್ದೇ ಜಾತ್ರೆ ನೋಡಿ. ಶಾಲೆಯ ದುರ್ವ್ಯವಸ್ಥೆಯ ಬಗ್ಗೆ ನಾವು ಕೇಳಿದ್ರೆ ಚೆನ್ನಾಗಿರಲ್ಲ, ಒಮ್ಮೆ ನೀವೇ ನೋಡ್ಬಿಡಿ. ಕಸದ ತೊಟ್ಟಿಯಂತೆ ಭಾಸವಾಗುವ ಶಾಲಾವರಣ, ದುರಸ್ತಿಯ ಹಂತದಲ್ಲಿರುವ ಕಿಟಕಿಗಳು, ಮಂಗಗಳು ಒಳಗೆ ಹೋಗ್ಬಾರ್ದು ಅಂತ ಸೈಡಿಗೆ ಅರ್ಧಂಬರ್ಧ ಪತ್ರಾಸ್ ಬಡ್ದಿದ್ದಾರೆ. ಈ ಶಾಲೆಯ ಅವ್ಯವಸ್ಥೆಯ ಬಗ್ಗೆ ನಾವು PDO ಸಾಹೇಬ್ರಿಗೆ ಕೇಳಿದ್ರೆ ನಂಗೆ ಗೊತ್ತಿಲ್ಲ, ನೀವು ಹೆಡ್ ಮಾಸ್ಟರ್ನ ಕೇಳಿ ಅಂತ ಹಾರಿಕೆ ಉತ್ತರ ನೀಡಿದ್ರು. ಹೆಡ್ ಮಾಸ್ಟರ್ಗೆ ಕೇಳಿದ್ರೆ ತಾಲೂಕು ಪಂಚಾಯತ್ ಅಧಿಕಾರಿಗಳನ್ನ ಕೇಳಿ ಅಂತಾರೆ. ತಾಲೂಕು ಪಂಚಾಯತ್ ಅಧಿಕಾರಿಗಳನ್ನ ಕೇಳಿದ್ರೆ S.D.M.C. ಅವರನ್ನ ಕೇಳಿ ಅಂದ್ರು. S.D.M.C. ಅಧ್ಯಕ್ಷರನ್ನ ಕೇಳೇ ಬಿಡೋಣ ಅಂದ್ರೆ ಅವರು ಇದಕ್ಕೂ ನನಗೂ ಸಂಬಂಧವಿಲ್ಲ ಅಂತಾರೆ. ಅಲ್ಲ ರೀ ಸ್ವಾಮಿ, ನಾವು ಕೇಳ್ತಾ ಇರೋದು ಶಾಲೆಯ ಸ್ವಚ್ಛತೆ ಹಾಗೂ ಅಲ್ಲಿ ಆಗ್ಬೇಕಾಗಿರುವಂತಹ ದುರಸ್ತಿಯ ಬಗ್ಗೆ. PDO ಕೇಳಿದ್ರೂ ಗೊತ್ತಿಲ್ಲ, ಹೆಡ್ ಮಾಸ್ಟರ್ ಕೇಳಿದ್ರೂ ಗೊತ್ತಿಲ್ಲ, ಪಂಚಾಯತ್ ಅಧಿಕಾರಿಗಳನ್ನ ಕೇಳಿದ್ರೂ ಗೊತ್ತಿಲ್ಲ. ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಯಾರಿಗೆ ಗೊತ್ತು ಹಾಗಿದ್ರೆ? ಜಿಲ್ಲಾ ಅಧಿಕಾರಿಗಳಿಗೆ ಗೊತ್ತಾ ಹಾಗಿದ್ರೆ? ಸರ್ಕಾರಿ ಶಾಲೆಗಳು ಗ್ರಾಮೀಣ ಭಾಗದ ಮಕ್ಕಳಿಗೆ ಎಲ್ಲಾ ರೀತಿಯ ಸೌಲಭ್ಯ ಸಿಗಲಿ ಅಂತ ಸರ್ಕಾರ ಲಕ್ಷಾಂತರ ರೂಪಾಯಿ ದುಡ್ಡು ಸುರಿದ್ರೆ ಶಾಲೆಯ ಉದ್ಧಾರಕ್ಕೆ ಬಳಸಬೇಕಾದ ಹಣ ಈ ನುಂಗಪ್ಪಗಳು ಆ ದುಡ್ಡನ್ನ ಗುಳುಂ ಸ್ವಾಹ ಮಾಡಿ ಎಂತಹ ತಾತ್ಸಾರದ ಉತ್ತರವನ್ನ ಕೊಡ್ತಿದ್ದಾರೆ. ಒಮ್ಮೆ ಈ ಆಡಿಯೋನ ನೀವು ಕೇಳಿಸ್ಕೊಬಿಡಿ.
ಸರ.
ಹಾಂ, ಹಲೋ.
ನಮಸ್ಕಾರ, ಬಾಳ್ಕರ್ ಮಾತಾಡ್ರಿ.
ಹಾಂ.
ಬಾಳ್ಕರ್ ಮಾತಾಡಿದ್ರಿ ಸರ.
ಯಾರು?
ಬಾಳ್ಕರ್ ಮಾತಾಡಿದ್ರಿ.
ಹಾಂ, ಹೇಳಕ್ರಿ.
ಸರ, ಇದು ಸಾಲಿ ಹೊರಗಿನ ಬಾಜುಕ್ ಈಗ ಗಾಡಿ ಬಾಜುಕ್ ಕಾಂಪೌಂಡ್ ಬಾಜುಕ್ ಪೀವರ್ಸ್ ಹಾಕಿದಾರಲ್ಲ,
ಹಾಂ, ಹಾಕಿದಾರೆ ರೀ.
ಅವು ಹೊರಗಡೆ ಗಿಡ ಹಚ್ಚಕ್ ನೀವು ಹೇಳಿದ್ರೇನ್ರಿ?
ಹಾಂ ಹಾಂ, ನಾವೇ ಇದ್ದೇವೆ ರೀ.
ಇಲ್ರಿ ಸರ್, ಅದ ಗಿಡಗಳ ಒಳಗೆ ಕಾಂಪೌಂಡ್ದಾಗ ಹಚ್ಚಿದ್ಬಿಟ್ಟು ಹೊರಗೆ ಹೆಂಗೆ ಹಚ್ಚಿರಿ ರೋಡ್ ಮ್ಯಾಗ ರೀ?
ರೋಡ್ ಅಲ್ರಿ ಅದು.
ಪೀವರ್ಸ್ ಹಾಕ್ಯಾರಲ್ರಿ ಈಗ, ಅದು ಸಣ್ಣ ಹುಡುಗರು ಆಟಾಡಕ್ಕಾಗಲಿ ಸಾಲಿ ಹುಡುಗರಿಗೆ ಆಟಾಡಕ್ಕೆ ಹಾದಿ ಐತಲ್ರಿ ಸರ್.
ಹಾಂ.
ಕಾಂಪೌಂಡ್ ಹೊರಗಡೆ ಈಗ ನೀವು ಗಿಡಗಳು ಹಚ್ಚಿದ್ ಕುಣಿ ತೆಗದ್ರಿ, ಅವು ಕುಣಿಗೆ ಗಿಡನೂ ಹಚ್ಚಿಲ್ಲ.
ಹ್ಞೂ, ಏನು ಆತು ರೀ ಈಗ ಅದು? ಹ್ಞೂ, ಏನು ಆತೇನು ರೀ? ಹಾಂ, ಇನ್ನೂ ಒಂದು ನಾಲ್ಕು ಕುಣಿ ತೆಗಿಬೇಕಾಗಿತ್ತು ರೀ ಅವ್ನು.
ಈಗ ತೆಗದ್ ಎಷ್ಟು ತಿಂಗ್ಳು ಆತ್ರಿ ಸರ್? 3 ತಿಂಗ್ಳು ಆತಲ್ರಿ ಈಗ.
ಹಾಂ, ತಾವು ಪೂರ್ಣ ಕಂಪ್ಲೀಟ್ ಮಾಡ್ಬೇಕಲ್ಲ ಇಲ್ಲಿ ನೀವು ಪಂಚಾಯ್ತಿ ಕೇರ ಪಂಚಾಯ್ತಿ ವರ್ಕ್ ರೀ ಅವೆಲ್ಲ, ನಮ್ಗೆ ಸುತ್ತ ಬರಬೇಡ್ರಿ ಅವನ್ನ.
ಈಗ ಪಂಚಾಯತಿ ವರ್ಕ್ ಅಂತಂದ್ರೆ ಪಂಚಾಯತಿ PDO ಸಾಹೇಬ್ರ ನಿಮ್ಮ ಹೆಸರು ಹೇಳ್ತಾರೆ ರೀ, ಅದು ಅಲ್ಲೇ ಮಾಸ್ತರ್ಗಳಿಗೆ ಕೇಳ್ರಂತಾರ ಅವ್ರ.
ಹಾಂ, ನಾವು ತೆಗ್ಯಾಕೆ ಹೇಳಿದೆವು ಅಷ್ಟೇ ರೀ.
ಏನು ಪಿವರ್ಸ್ ತೆಗಿತ್ ಹೇಳಿದ್ರಿ ಅವ್ರಿಗೆ? ಏನು ಕುನ್ನಿ ತೆಗೆದು ಗಿಡ ಹಚ್ಚಿ ಹೇಳಿದ್ರಿ?
ಕುಣಿ ತೆಗ್ದು ಗಿಡ ಹಚ್ಚತ್ ಹೇಳಿದವ್ರೆ, ಪೇವರ್ಸ್ ಎಲ್ಲ ಅವ್ನು ತೆಗೆದು ಇಟ್ಕೊಂಡವ್ರಲ್ಲ ಒಳಗೆ.
ಹಾಂ ರೀ. ಮತ್ತು ಈಗ ಅವು ಕಾಂಪೌಂಡ್ ಒಳಗಿನ ಕೆಲಸ ಹೊರಗೆ ಹೆಂಗೆ ಮಾಡಿಸಿರಿ ಮತ್ತೆ ನೀವು?
ನಾ ಆಮೇಲೆ ಹಚ್ತೀನಿ ಬರೋಪ್ಪ.
ಸರ ಸರ ಒಂದು ನಿಮಿಷ ರೀ, ಹಲೋ ರೀ.
ನೋಡಿ, ಇದು ನಮ್ಮ ಗ್ರಾಮೀಣ ಭಾಗದ ದುರ್ವ್ಯವಸ್ಥೆ. ಪ್ರಶ್ನೆ ಮಾಡಿದ್ರೆ ಸರಿಯಾದ ಉತ್ತರ ಸಿಗಲ್ಲ. ಇನ್ನು ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ಬದುಕು ದುಸ್ತರವಾಗಿದೆ. ಈ ಕೂಡಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಇಒ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು. ಇಂತಹ ನುಂಗು ಬಾಕರಿಗೆ ಕಡಿವಾಣ ಹಾಕಬೇಕಾಗಿ KGN Hukkeri news channel ಆಗ್ರಹಿಸುತ್ತಿದೆ. ಒಂದು ವೇಳೆ ಸರಿಯಾದ ವ್ಯವಸ್ಥೆ ಆಗದೆ ಹೋದ್ರೆ ಮುಂಬರುವ ಪರಿಣಾಮವನ್ನ ಎದುರಿಸಬೇಕು.